ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದಲ್ಲಿ ಹದಿನಾರನೆಯ ಪದ್ಯ ಈ ರೀತಿಯಲ್ಲಿದೆ. ಅವಧಾರಿಸಿ ಕೇಳುವುದುಂ ಅವರವಧೀನ ಆಸನ್ನ ಭವ್ಯನೆಂಬುದನರಿದಿಂತವರಿಂತು ನುಡಿದರಾತ್ಮನ ವಿಕಲ್ಪಂ ನೆನೆಯುತ್ತಿರ್ದೆವೆನೆ ಮತ್ತಾತಂ. ಅದನ್ನು ವಿಂಗಡಿಸಿ ನೋಡೋಣ. ಅವಧಾರಿಸಿ ಕೇಳುವುದುಂ ಅವರ್ ಅವಧಿಯಿಂ ಆಸನ್ನ ಭವ್ಯಂ ಎಂಬುದನ್ ಅರಿದು ಇಂತು ಅವರ್ ಇಂತು ನುಡಿದರ್ ಆತ್ಮನನ್ ಅವಿಕಲ್ಪಂ ನೆನೆಯುತೆ ಇರ್ದೆವು ಎನೆ ಮತ್ತು ಆತಂ. ಅವಧಾರಿಸಿ ಕೇಳುವುದುಂ, ಅವಧಾರಿಸಿ ಅಂದರೆ ಗಮನಿಸಿ ಅಂತ ಅರ್ಥ. ಕೇಳುವುದುಂ ಕೇಳುತ್ತಿರಲಾಗಿ, ಕೇಳಲಾಗಿ. ಇಲ್ಲಿ ಚಂಡಕರ್ಮ ಮುನಿಗಳನ್ನು ಕುರಿತು ಏನಂ ನೆನೆಯುತ್ತಿರ್ದಿರ್ ಎಂದು ಕೇಳ್ತಾನೆ. ಮನದೊಳ್ ಏನಂ ನೆನೆಯುತ್ತೆ ಇರ್ದಿರ್ ಎಂಬುದಾಗಿ ಕೇಳ್ತಾನೆ. ಹಾಗೆ ಅವಧಾರಿಸಿ ತಮ್ಮ ಕ್ರಿಯೆಯನ್ನು ಗಮನಿಸಿ ಎಂಬ ಅರ್ಥ. ತಮ್ಮ ಧ್ಯಾನದ ಸ್ಥಿತಿಯನ್ನು ಗಮನಿಸಿ ಈತ ಕೇಳಿದ್ದಾನೆ ಎಂಬುದನ್ನು ಅವರು ತಿಳ್ಕೊಳ್ತಾರೆ. ಅವಧಾರಿಸಿ ಕೇಳುವುದುಂ, ಹೀಗೆ ಗಮನ ಕೊಟ್ಟು ಕೇಳಲಾಗಿ, ಅವರ್ ಅವಧೀಂ ಅರಿದು, ಆಸನ್ನ ಭವ್ಯಂ ಎಂಬುದನ್ನು ಅರಿದು. ಅವರು ಅರಿತರಂತೆ. ಏನನ್ನು ಅರಿತರು? ಏನನ್ನು ತಿಳಿದರು? ಅವಧಿಜ್ಞಾನದಿಂದ ಅವರು ತಿಳಿದರು. ಏನನ್ನು ತಿಳಿದರು? ಆಸನ್ನ ಭವ್ಯಂ ಎಂಬುದನ್ನು ಅರಿದರು. ಆ ಮುನಿಗಳು ಚಂಡಕರ್ಮ ಹೀಗೆ ಕೇಳಲಾಗಿ ಅವನನ್ನೊಮ್ಮೆ ನೋಡಿದಾಗ ನೋಡಿದಾಗ ಅಥವಾ ನೋಡದೆ ಆ ಪ್ರಶ್ನೆಯಿಂದಲೇ ಅವರಿಗೆ ಅರಿವಿಗೆ ಬಂತು, ತಿಳಿವಿಗೆ ಬಂತು. ಯಾವುದು ತಿಳಿವಿಗೆ ಬಂತು ಅಂದರೆ ಈತ ಆಸನ್ನ ಭವ್ಯ ಎಂಬುದು ತಿಳಿಯಿತು. ಆಸನ್ನ ಭವ್ಯ ಎಂಬುದು ಜೈನ ಧರ್ಮದಲ್ಲಿ ಒಂದು ಪರಿಭಾಷೆ ಇದು. ಆಸನ್ನ ಭವ್ಯ ಅಂದರೆ ಮೋಕ್ಷಕ್ಕೆ ಸಮೀಪವಾದವನು ಎಂಬ ಅರ್ಥ. ಸಮೀಪನಾದವನು ಅಂದರೆ ಧರ್ಮ ಮಾರ್ಗದಲ್ಲಿ ತುಂಬ ಮುಂದೆ ಹೋದವನು ಎಂಬುದಾಗಿ. ಆತ ಯಾವ ಸ್ಥಿತಿಯಲ್ಲಿಯೇ ಇರಬಹುದು, ಆದರೆ ಮೋಕ್ಷಕ್ಕೆ ಸಮೀಪನಾದವನು ಎಂಬರ್ಥ. ಹಾಗೆ ಮುಕ್ತಿಗೆ ಅಥವಾ ಮೋಕ್ಷಕ್ಕೆ ಸಮೀಪನಾದವನು ಎಂಬುದನ್ನು ಅವರು ಅರಿದರಂತೆ. ಹೇಗೆ ಅರಿದರು, ಯಾವುದರಿಂದ ಅರಿದರು ಅಂತ ಹೇಳಿದರೆ ಅವಧಿಜ್ಞಾನದಿಂದ ಅರಿದರು. ಅವರಿಗೆ ಅವಧಿಜ್ಞಾನ ಇತ್ತು. ಈ ಜೈನ ಧರ್ಮದಲ್ಲಿ ಬೇರೆ ಬೇರೆ ಈ ಪರಿಭಾಷೆಯಲ್ಲಿ ಸೇರಿದಂತಹದ್ದಿದೆ ಅವಧಿಜ್ಞಾನ ಇತ್ಯಾದಿ. ಅವಧಿಜ್ಞಾನ, ಮನಃಪರ್ಯಾಯ ಜ್ಞಾನ, ಹೀಗೆಲ್ಲ ಬೇರೆ ಬೇರೆ ತಿಳಿವುಗಳಿವೆ. ಇವುಗಳು ತಪಸ್ಸಿನಿಂದ ಸಾಧಿತವಾಗುವಂಥವು, ಒಂದು ರೀತಿಯ ಸಿದ್ಧಿಗಳು, ಒಂದು ರೀತಿಯ ಸಿದ್ಧಿ ಅದು. ತಪಸ್ಸಿನಿಂದ ಅವರಿಗೆ ಈ ಸಿದ್ಧಿ ಒದಗಿದೆ ಅಕಂಪನ ಮುನಿಗಳಿಗೆ. ಆ ಮುನಿಗಳು ಅವಧಿಜ್ಞಾನ ಇರುವುದರಿಂದ ಈತನ ಸ್ಥಿತಿ ಹೇಗೆ ಎಂಬುದನ್ನು ಕೂಡಲೇ ತಿಳಿದುಕೊಂಡ್ರು. ಅವಧಿಜ್ಞಾನ ಅಂತ ಹೇಳಿದರೆ ಪೂರ್ವವನ್ನು, ಈಗಾಗ್ತಾ ಇರುವಂತಹದ್ದನ್ನು ಹೇಗೂ ತಿಳಿಲಿಕ್ಕೆ ಸಾಧ್ಯವಾಗ್ತದೆ, ಆಮೇಲೆ ಭವಿಷ್ಯವನ್ನು ತಿಳಿದವರು. ಭೂತ ವರ್ತಮಾನ ಭವಿಷ್ಯತ್ತುಗಳನ್ನೆಲ್ಲ ಕೇವಲ ಚಿಂತನೆಯಿಂದಲೇ ತಿಳಿದುಕೊಳ್ಳಬಲ್ಲವರು, ಅವಧಿಜ್ಞಾನವನ್ನುಳ್ಳವರು. ಅಂತಹ ಆ ರೀತಿಯ ಶಕ್ತಿಗೆ ಅವಧಿಜ್ಞಾನ ಎಂಬುದಾಗಿ ಹೆಸರು. ಆ ರೀತಿಯ ತಿಳಿವಿಗೆ ಅವಧಿಜ್ಞಾನ ಎಂಬುದಾಗಿ ಹೆಸರು. ಆಸನ್ನ ಭವ್ಯಂ, ಈ ಚಂಡಕರ್ಮ ಆಸನ್ನ ಭವ್ಯನಾಗಿದ್ದಾನೆ ಎಂಬುದನ್ನು ಅರಿದು ತಿಳಿದು ಇಂತು ಈ ರೀತಿಯಲ್ಲಿ ಆ ಅರಿದಿಂತವರಿಂತು ನುಡಿದರು. ಆಮೇಲೆ ಇಂತು ತಿಳಿದು ಅವರು ಇಂತು ನುಡಿದರು. ಅಲ್ಲಿ ಆ ಎಂಬುದನರಿದಿಂತ ಅವರಿಂತು ನುಡಿದರು, ಎರಡು ಬಾರಿ ಇಂತು ಎಂಬಂತಹದ್ದಿದೆ. ಹಾಗೆ ಎರಡು ಬಾರಿ ಅವರೆಂಬಂತಹದ್ದು ಕೂಡ ಇದೆ. ಆ ಅವರ್ ಇಂತು ಅರಿದು ಅವರ್ ಇಂತು ನುಡಿದರು. ಹಾಗೆ ಅವರು ಈ ರೀತಿಯಲ್ಲಿ ತಿಳಿದು ಅವರು ಇಂತು ನುಡಿದರು, ಹೀಗೆ ನುಡಿದರು ಎಂಬುದಾಗಿ. ಇಂತು ನುಡಿದರು, ಈ ರೀತಿಯಲ್ಲಿ ಹೇಳಿದರು. ಆತ್ಮನನ್ ಅವಿಕಲ್ಪಂ ನೆನೆಯುತ್ತಿರ್ದೆವು, ಆತ್ಮನಂ ಅವಿಕಲ್ಪಂ ನೆನೆಯುತ್ತ ಇರ್ದೆವು. ಅವಿಕಲ್ಪವಾಗಿ, ಯಾವುದೇ ವಿಕಲ್ಪವಿಲ್ಲದೆ, ಯಾವುದೇ ಚಂಚಲತೆ ಇಲ್ಲದೆ, ಯಾವುದೇ ಬದಲಾವಣೆ ಇಲ್ಲದೆ, ಯಾವುದೇ ವ್ಯತ್ಯಾಸವಿಲ್ಲದೆ, ಅಂದರೆ ಸ್ಥಿರವಾಗಿ ಮನಸ್ಸನ್ನು ಏಕತ್ರಗೊಳಿಸಿ ಎಂಬುದಾಗಿ ಅರ್ಥ. ಆತ್ಮನನ್ ಅವಿಕಲ್ಪಂ ನೆನೆಯುತ್ತ ಇರ್ದೆವು, ಆತ್ಮನನ್ನೇ ನಾವು ಚಿಂತೆ ಚಿಂತನೆ ಮಾಡ್ತಾ ಇದ್ದೆವು, ಆತ್ಮಚಿಂತನೆಯಲ್ಲಿದ್ದೆವು ಎಂಬುದಾಗಿ ಹೇಳ್ತಾರೆ. ನೆನೆಯುತ್ತಿರ್ದೆವು ಅಲ್ಲಿ ಬಹುವಚನ ಇದೆ. ಈ ಆತ್ಮಾರ್ಥಕವಾಗಿಯೂ ಬಹುವಚನವನ್ನು ಹೇಳಿಕೊಳ್ಳುವಂತಹದ್ದುಂಟು. ನಾವು ಹೀಗೆ ಹೇಳ್ತೇವೆ, ನಾವು ಹೀಗೆ ಅಭಿಪ್ರಾಯ ಪಡ್ತೇವೆ ಎಂಬುದಾಗಿ ಹೇಳುವಂತಹದ್ದುಂಟು. ಒಂದು ವಿಶೇಷವಾದಂಥ ಸ್ಥಾನದಿಂದ ಮಾತನಾಡುವಾಗ, ವಿಶೇಷವಾದಂಥ ಸ್ಥಿತಿಯಲ್ಲಿ ಇದ್ದು ಮಾತಾಡುವಾಗ ಹೀಗೆ ಬಹುವಚನವನ್ನು ಉಪಯೋಗಿಸುವಂತಹದ್ದುಂಟು. ಉದಾಹರಣೆಗೆ ಒಂದು ಸರಕಾರದ ಒಬ್ಬರು ಮಂತ್ರಿಗಳಿದ್ದಾರೆ ಅಂತ ಇಟ್ಕೊಳ್ಳಿ. ಆ ಮಂತ್ರಿಗಳು ನಾವು ಹೀಗೆ ಅಭಿಪ್ರಾಯಪಟ್ಟಿದ್ದೇವೆ ಅಂತ ಹೇಳಿದ್ರೆ ಸರ್ಕಾರ ಹೀಗೆ ಅಭಿಪ್ರಾಯಪಟ್ಟಿದೆ ಎಂಬ ಅರ್ಥ. ನಾನು ಹೀಗೆ ಅಭಿಪ್ರಾಯಪಟ್ಟಿದ್ದೇನೆ ಅಂತ ಅಲ್ಲಿ ಹೇಳುವ ಪದ್ಧತಿ ಇಲ್ಲ. ಯಾಕೆಂದ್ರೆ ಅದೊಂದು ಸಮೂಹ, ಒಂದು ವ್ಯವಸ್ಥೆ, ಆದ್ದರಿಂದ ನಾವು ಹೀಗೆ ಅಭಿಪ್ರಾಯಪಟ್ಟಿದ್ದೇವೆ ಅಂತ. ಅಥವಾ ಮಠಾಧಿಪತಿಗಳು, ಸ್ವಾಮಿಗಳು, ಪೀಠಸ್ಥರು ಇವರೆಲ್ಲ ಹೀಗೆ ಅಭಿಪ್ರಾಯ ಪಡ್ತೇವೆ, ನಾವು ಹೀಗೆ ಅಭಿಪ್ರಾಯ ಪಡ್ತೇವೆ ಎಂಬುದಾಗಿ ಹೇಳುವಂತಹದ್ದುಂಟು. ಅದೇ ರೀತಿ ಇಲ್ಲಿ ಮುನಿಗಳು, ಈ ಮುನಿಗಳು ನೆನೆಯುತ್ತ ಇರ್ದೆವು ಹೀಗೆ ಹೇಳುವುದು ಪದ್ಧತಿ. ಹೀಗೆ ಇಲ್ಲಿ ನೆನೆಯುತ್ತಾ ಇದ್ದೆ ಎಂಬುದಾಗಿ ಏಕವಚನ ಆಗಬೇಕಾಗಿತ್ತಲ್ಲ ಎಂಬಂಥ ಪ್ರಶ್ನೆಗೆ ಈ ಈ ರೀತಿಯಲ್ಲಿ ಸಮಾಧಾನ. ಹಾಗೆ ಮುನಿಗಳು, ಹಿರಿಯರು, ಗುರುಗಳು, ಪೀಠಸ್ಥರು, ಸರಕಾರದವರು ಇವರು ಈ ರೀತಿಯಲ್ಲಿ ತಮ್ಮನ್ನು ತಾವು ಬಹುವಚನದಿಂದ ಹೇಳಿಕೊಳ್ಳುವಂತಹದ್ದುಂಟು ಪದ್ಧತಿ ಎಂಬುದಾಗಿ. ಅವರು ಇಂತು ನುಡಿದರ್ ಆತ್ಮನನ್ ಅವಿಕಲ್ಪಂ ನೆನೆಯುತ್ತ ಇರ್ದೆವು ಏನೇ ಹೀಗೆ ಹೇಳಿದಾಗ ಮತ್ತಾತಂ, ಇಲ್ಲಿ ನಾವು ಗಮನ ಕೊಡಬೇಕು. ಮತ್ತಾತಂ ಮತ್ತು ಆತಂ, ಆತ ಮತ್ತೆ ಹೀಗೆ ಹೇಳಿದ ಎಂಬರ್ಥ. ಈ ವಾಕ್ಯ ಈ ರೀತಿ ಮುಂದುವರಿತಾ ಇರ್ತದೆ. ಒಂದು ಪದ್ಯದಿಂದ ಇನ್ನೊಂದು ಪದ್ಯಕ್ಕೆ ವಾಕ್ಯ ಮುಂದುವರೆದುಕೊಂಡು ಹೋಗುವಂತಹ ಪದ್ಧತಿ ಕಾವ್ಯಗಳಲ್ಲಿ ಕೆಲವೆಡೆ ಕಂಡು ಬರ್ತದೆ. ಎಲ್ಲ ಕಡೆಗೆ ಆ ರೀತಿ ಇರುವುದಿಲ್ಲ. ಒಂದು ಪದ್ಯ ಅದೇ ಪರಿಪೂರ್ಣವಾಗಿರುವುದಿಲ್ಲ, ಪರಿಪೂರ್ಣ ವಾಕ್ಯವಾಗಿಯೂ ಇರಬೇಕಾಗಿಲ್ಲ, ಅದು ಮುಂದುವರೆದುಕೊಂಡು ಹೋಗ್ಬೋದು. ಎರಡು ಪದ್ಯಗಳಲ್ಲಿಯೋ ಮೂರು ಪದ್ಯಗಳಲ್ಲಿಯೋ ಒಂದು ವಾಕ್ಯ ಮುಂದುವರಿದು ಪೂರ್ತಿಯಾಗುವಂತಹದ್ದು ಉಂಟು, ಇಲ್ಲವೆಂಬುದಾಗಿಲ್ಲ. ಹಾಗೆ ಮತ್ತಾತಂ ಅವನು ಕೇಳ್ತಾನೆ, ಮತ್ತು ಆತಂ ಪುನಃ ಪ್ರಶ್ನೆ ಮಾಡಿದ ಅಥವಾ ಮುಂದುವರಿಸಿದ ಎಂಬ ಅರ್ಥ. ಆತಂ ಎಂಬುದು ಚಂಡಕರ್ಮನಿಗೆ ಅನ್ವಯಿಸ್ತದೆ, ಅವರ್ ಎಂಬುದು ಮುನಿಗಳಿಗೆ ಅನ್ವಯಿಸ್ತದೆ. ಅವರ್ ಮತ್ತು ಆತಂ, ಅವರ್ ಎಂಬುದಾಗಿ ಬಹುವಚನವನ್ನು ಉಪಯೋಗಿಸಿದ್ದಾನೆ. ಒಂದೆಡೆ ಮಾತ್ರ ಆ ಇರ್ದಂ, ಆತ್ಮಚಿಂತೆಯೊಳು ಇರ್ದಂ ಎಂಬುದಾಗಿ ಅಲ್ಲಿ ಏಕವಚನ ಉಂಟು. ಇರ್ದರ್ ಎಂಬುದಾಗಿ ಪಾಠ ಇದ್ದಿರ್ಲಿಕ್ಕೂ ಸಾಕು, ಗೊತ್ತಿಲ್ಲ ನಮಗೆ. ಅದು ಹಿಂದಿನದಲ್ಲಿ ಹದಿನ ಹದಿನ ಹದಿಮೂರನೇ ಪದ್ಯದಲ್ಲಿ ಇದೆ. ಇರ್ದಂ ಆತ್ಮಚಿನ್ ಯೋಗೀಂದ್ರನ ಆತ್ಮಚಿಂತೆಯೋಳು ಇರ್ದಂ ಅಂತ ಒಂದು ಮಾತು ಬಂದಿದೆ. ಇರ್ ಯೋಗೀಂದ್ರರ ಆತ್ಮಚಿಂತೆಯೋಳು ಇರ್ದರ್ ಅಂತ ಇರ್ಲಿಕ್ಕೂ ಸಾ ಇದ್ದಿರ್ಲಿಕ್ಕೂ ಸಾಕು, ಗೊತ್ತಿಲ್ಲ ಅದು. ಯಾಕಂದ್ರೆ ಒಂದೆಡೆ ಏಕವಚನ ಆಗಿದೆ, ಇನ್ನೊಂದೆಡೆ ಬಹುವಚನ ಆಗಿದೆ. ನಾವು ಹಿಂದೆ ಅದನ್ನು ಮಾತಾಡಿದ್ದೇವೆ. ಹಾಗೆ ಪ್ರಯೋಗ ಮಾಡುವಂತಹದ್ದು ಉಂಟು, ಅದು ದೋಷ ಎಂಬುದಾಗಿ ನಾವು ಅದನ್ನು ಭಾವಿಸಬೇಕಾಗಿಲ್ಲ ಅಂತ ಹೇಳಿ. ಹಾಗೆ ಇರಲಿ ಅಂತೂ ಇಂತು ನುಡಿದರ್ ಆತ್ಮನನ್ ಅವಿಕಲ್ಪಂ ನೆನೆಯುತ್ತೆ ಇರ್ದೆವು ಎನೆ, ಹೀಗೆ ಹೇಳಲು, ಹೀಗೆ ಹೇಳಲಾಗಿ ಎನೆ, ಅದು ಕೂಡ ಒಂದು ಥರದ ಕೃದಂತ ಅದು. ಎನೆ ಎಂದಂ ಅಂತ ಹೇಳಿದ್ರೆ ಪೂರ್ತಿ ಆಯಿತು, ಅದು ಕ್ರಿಯಾಪದ ಆಯಿತು. ಹೀಗೆ ಹೇಳಿದನು ಅಂತ ಹೇಳಿ. ಎನೆ ಹೀಗೆ ಹೇಳಲು, ಹೇಳಲು, ಹೀಗೆ ಮಾತಾಡಲು ಎಂಬರ್ಥ. ನೆನೆಯುತ್ತಿರುವುದೆವು ಎನೆ ಮತ್ತು ಆತಂ, ಆಮೇಲೆ ಆತ ಚಂಡಕರ್ಮ ಹೀಗೆಂದ ಎಂಬುದಾಗಿ ಮುಂದಿನ ಪದ್ಯದಲ್ಲಿ ಅದರ ಮುಂದುವರಿಕೆ ಇದೆ. ನಮಸ್ಕಾರ.